ಸರ್ ನೀವು ಪೌರಾಣಿಕ ಪಾತ್ರಗಳನ್ನ ಚಿತ್ರಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಇಷ್ಟ ಇಲ್ವಾ ಆತರ ಆತರ ಬರ್ತಾ ಇಲ್ವಾ ಬಿಕಾಸ್ ನಿಮ್ಮನ್ನ ಒಂದು ಪೌರಾಣಿಕ ಪಾತ್ರದಲ್ಲಿ ರಾಜನ ಪಾತ್ರದಲ್ಲಿ ನೋಡ್ಲಿಕ್ಕೆ ತುಂಬಾ ಇಷ್ಟ ಉಂಟು ಅಭಿಮಾನಿಗಳಿಗೆ ಮುಂದೇನು ಸಹ ಎಕ್ಸ್ಪೆಕ್ಟ್ ಏನು ನನಗೆ ಇವರ ಲೋಪರಂತ ಹೇಳಿ ನನಗೆ ಕುದುರೆ ಓಡಿಸಿದೆಯಲ್ಲ ಇದೊಂದು ನನಗೆ ಆಗಲ್ಲ ಯಾಕಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ನನಗೆ ನಾನುನು ಯಾವ್ದೋ ಒಂದು ಇತರ ಪಾತ್ರ ಬಂದು ತುಂಬಾ ಪ್ರಾಕ್ಟೀಸ್ ಮಾಡಕ್ ಆ ಟೈಮಲ್ಲಿ ಅಲ್ಲಿ ನೀರು ಅಂದ್ರೆ ಫೈಟ್ ಕಲಿಬೇಕು ಕುದುರೆ ಓಡಕ್ ಕಲಿಸ್ಬೇಕು ಏನನ್ನೋ ಹೇಳಿದ್ರೆ ನಾನು ಸೀರಿಯಸ್ ಆಗಿ ಹೋಗಿದ್ದೆ ಕಲ್ತೇ ಒಂದು ವಾರ ಒಂದು ಹತ್ತು ದಿನ ಚೆನ್ನಾಗಿ ಓಡಿಸಿದೆ ಒಂದು ದಿನ ಸುಮ್ಮನೆ ನುಗ್ಗಿ ಯಾಕೆ ಬೀಳ್ಕೊಂಡು ಅಂತ ಗೊತ್ತಿದೆ ಎಡ್ಕೊಂಡು ಬೀಳ್ಕೊಂಡು ಕಾಲಸಲ್ಲಿ ಹಾಕೊಂಡು ಒಂದೊಂದು ಒಂದು ಇಪ್ಪತ್ತು ಮೀಟರ್ ಎಡ್ಕೊಂಡು ಓಡಬೇಕಿತ್ತು ನಾನಲ್ಲ ಅವಾಗ ಆಗಿರೋ ಭಯ ಇದೆಯಲ್ಲ ಪ್ರಪಂಚನೇ ನೋಡ್ಬಿಟ್ಟೆ ನಾನು ಅದಾದ್ಮೇಲೆ ಅರ್ಥ ಆಯ್ತು ಒಂದು ಒಂದು ಯಾವ್ದ್ರ ಮೇಲೆ ಹತ್ತಿದ್ರು ಅದ್ರದ್ದು ಬ್ರೇಕು ಹ್ಯಾಂಡ್ ಎಲ್ಲಿದೆ ಅಂತ ಗೊತ್ತಿರಬೇಕು ಅಂತ ನನಗೆ ಗೊತ್ತಿಲ್ಲ ಇದೆಲ್ಲ ಹೊರತುಪಡಿಸಿ ಫೈನಲ್ ಆಗಿ ಇನ್ನೊಂದು ದಿನ ನಾವು ಇಲ್ಲಿ ದರ್ಶನ್ ತೋಟಕ್ಕೆ ಹೋಗಿದ್ವಿ ಅಲ್ಲಿಗೆ ಹೋದಾಗ ಹತ್ತು ಹತ್ತು ಅಂತ ತುಂಬಾ ಫೋರ್ಸ್ ಮಾಡಬೇಕು ನೀವು ದೀಪ ನೋಡೋದು ನೀನು ಬೇಡ ನೀವು ಕುದುರೆ ಸಾವಾಸ ಬೇಡ ಅಂತ ಹೇಳಿದ್ದೆ ಆದ್ರೂ ಕುದುರೆ ಹತ್ತಿಲ್ಲ ನಾನು ನೆತ್ತಿಗೆ ಯಾರು ಹೇಳ್ಕೊಂಡ್ರಪ್ಪ ನೀವ್ ಗೊತ್ತ ಮೆಟ್ಟಿಗೆ ಹೇಳಿ ಹೋಗ್ತಾ ಇದ್ದಾವೆಗಟೋಗ್ತಾ ಇದ್ದ ಹೋಗ್ತಾ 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 ಸಾಯಿ ದುಷ್ಕೊಂಬುದು ದೊಡ್ಡ ದೊಡ್ಡ ಅದು ನೋಡಿದ ತಕ್ಷಣ ಇಲ್ಸಪ್ಪ ಫಸ್ಟ್ ಒಂದ ಅವತ್ತು ಇಳಿದವನು ಇನ್ನೂ ಕುದುರೆ ಹತ್ತಿಲ್ಲ ಅವಾಗ ಈ ಪೌರಾಣಿಕ ಮಾಡಿದ್ರೆ ಫಸ್ಟ್ ನಮಗೆ ದುಡ್ಡಕ್ಕೆ ಕೊಟ್ಟೀರಾ ಆ ಕುದುರೆನ ಕಿರ್ಸ್ಕೊಂಡ್ ಬರ್ಬೇಕು ಯಾಕ್ ಬೇಕು ನೀವು ಮಾಡ್ತಾರೆ ಸಿನಿಮಾ ತರ ಮಾಡಿದ್ರೆ ಬೈಟಲ್ಲಿ ಬರ್ತೀನಿ ಬೇಗ ಮುಗಿಸ್ತೀನಿ ಬೇಗ ಮನೆ ಹೋಗ್ತೀನಿ ಬೇ ಪಿಕ್ಚರ್ ರಿಲೀಸ್ ಆಗ್ತಾ ಈಗ ಮಾತಾರೋ ಬಿಲ್ಲಾ ರಂಗದಲ್ಲಿ ಮೇಕಪ್ ಗೊತ್ತಾ ಒಂದು ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಬಿಲ್ಲ ಟೂ ಅವರ್ಸ್ ಅಮ್ಮ ಜೋಕಿಂಗ್ ಟೂ ಅವರ್ಸ್ ಇದರಿಂದ ಮಾಡೋದ್ರಿಂದ ಹಿಡಿದು ಸ್ಲಾಂಡ್ ಮಾಡೋದ್ರಿಂದ ಹಿಡಿದು ಪ್ರಾಸ್ಕೆಟಿಕ್ಸ್ ಇಂದ ಹಿಡಿದು ಎಲ್ಲ ನನ್ನ ಲೈಫಲ್ಲೇ ನಾನು ಇಷ್ಟ ಯಾವತ್ತೂ ಲೈಫ್ ಪರ್ ಎವ್ರಿ ಡೇ ಟೇಕ್ ಟು ಅವರ್ಸ್ ಟು ರಿಮೂವ್ ಇ ಟೇಕ್ ಆಲ್ಮೋಸ್ಟ್ ಟ್ವೆಂಟಿ ಫೈನಲ್ ಸೊ ಹೀಗಿರ್ಬೇಕಾದ್ರೆ ಆ ಕ್ಯಾರೆಕ್ಟರ್ ಗಳು ಅದು ಹೇಳ್ಕೊಂಡು ಐ ಡೋಂಟ್ ಥಿಂಕ್ ಐ ಹ್ಯಾವ್ ದ ಮಚ್ ಪೇಶನ್ಸ್ ಇದೆ ಸರ್ ನಿಮ್ಮ ಹೇರ್ ಸ್ಟೈಲ್ ತುಂಬಾ ವೈರಲ್ ಆಗ್ತಿದೆ ತುಂಬಾ ಚಂದ ಕಾಣ್ತಾ ಇದ್ದೀರಿ ಕೂಡ ಬಟ್ ನಿಮ್ ಹೇರ್ ಕೇರ್ ರುಟೀನ್ ಹೇಗಿರುತ್ತೆ ನಮ್ಗೂ ಸ್ವಲ್ಪ ಹೇಳಿ ಡೈಲಿ ಸ್ನಾನ ಮಾಡಬೇಕು ನಂಬರ್ ಒನ್ ಓಕೆ ರಾತ್ರಿ ಹೊತ್ತು ಎಷ್ಟೇ ಲೇಟ್ ಆಗಿರೋ ಕಾರ್ಯಕ್ರಮ ಬೆಳಗ್ಗೆ ಸ್ನಾನ ಮಾಡಬೇಕು ಇಲ್ಲ ಅಂದ್ರೆ ಇದೇ ಕೂದಲಲ್ಲಿ ಕಾಣಿಸ್ತೀವಿ ಅಂದ್ರೆ ಮಾತ್ರ ಅವ್ರಿಗೆ ಕೇಳಿ ಅವ್ರು ಹೇಳ್ತಾರೆ ಕರ್ಲಿ ಏರ್ಸಿದಾಗ ನೀವು ಬೆಳಿಗ್ಗೆ ಬಹಳ ಜನ ಕಾಣಿಸ್ತಾ ಇದ್ದೀವಿ ಸ್ವಲ್ಪ ಧೈರ್ಯ ಬೇಕು ನಮ್ಮ ತಗೊಂಡು